ಇದೆಲ್ಲ ಇವತ್ತು ನಾವೆಲ್ಲ ನೆನಪು ಮಾಡಿಕೊಂಡು, ನನಗೆ ಬಾಲ್ಯದಲ್ಲಿ ನನ್ನ ಗುರುಗಳು ನನಗೊಂದು ಮಾತು ಹೇಳಿದ್ ನನಗೆ ನೆನಪಿದೆ. ಅಲೆಕ್ಸಾಂಡರ್ the great Bharat ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದ್ದಂತೆ. ಅಷ್ಟೊತ್ತಿಗೆ ಪ್ರಪಂಚದ ಮೂರನೇ ಭಾಗ, ಮೂರಲ್ಲಿ ಎರಡು ಭಾಗ ವಶಪಡಿಸ್ಕೊಂಡಿರ್ತಾರೆ. ಅವನಿಗೆ 32, 33 ವರ್ಷ ಆಗಿತ್ತು. ಅವನು ಹೊರಟಂತ ಸಂದರ್ಭದಲ್ಲಿ ಅವನು ಹೋಗಿ ತನ್ನ ಗುರು ಅರಿಸ್ಟಾಟಲ್ಗೆ ಹೇಳ್ತಾನಂತೆ, ಗುರುಗಳೇ, ನಾನು ಭಾರತದ ಕಡೆ ಹೋಗ್ತಾ ಇದ್ದೀನಿ ವಶಪಡಿಸ್ಕೊಳ್ಳೋಕೆ, ಇಷ್ಟು ವಶಪಡಿಸ್ಕೊಂಡು ಬಂದಿದ್ದೀನಿ. ಅವ್ರು ಅರಿಸ್ಟಾಟಲ್ ಹೇಳಿದಂತೆ, ಗುರು ನೋಡಪ್ಪ, ನೀನು ಭಾರತಕ್ಕೆ ಹೋಗ್ತಾ ಇದ್ದೀನಿ, ನೀನು ವಾಪಸ್ ಬರ್ತೀಯೋ ನನಗೆ ಗೊತ್ತಿಲ್ಲ, ನೀನು ಬರೋದಾದ್ರೆ ಐದು ವಸ್ತು ತೆಗೆದುಕೊಂಡು ಬಾ ಅಂತೇಳಿ. ಏನ್ ಗುರುಗಳೇ ಐದು ವಸ್ತು ಅಂತ? ಒಂದು ರಾಮಾಯಣದ ಗ್ರಂಥ, ಎರಡನೇದು ಭಗವದ್ಗೀತೆ ಮಹಾಭಾರತದ ಗ್ರಂಥ, ಮೂರನೇದು ಗಂಗಾಜಲ, ನಾಲ್ಕನೇದು ಕೃಷ್ಣನ ಕೊರಳು, ಐದನೇದು ಪೇಜಾವರ ಶ್ರೀಗಳಂತ ಮತ್ತು ನಮ್ಮಿರುವಂತ ಶ್ರೀಗಳೊಬ್ಬ ತತ್ವಜ್ಞಾನಿ. ಈ ಐದು ಕರ್ಕೊಂಡು ಬಂದ್ರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತ ಹೇಳಿ ಆವತ್ತಿನ ಕಾಲದಲ್ಲಿ ಬೇರೆ ದೇಶದ ಅಲೆಕ್ಸಾಂಡರ್ ತನ್ನ ಗುರು ಅರಿಸ್ಟಾಟಲ್ ತನ್ನ ಶಿಷ್ಯ ಅಲೆಕ್ಸಾಂಡರ್ಗೆ ಹೇಳುವಂತ ಒಂದು ಮಾತು. ಹಂಗೆ ಈ ದೇಶದಲ್ಲಿ ನಮ್ಮ ಜಲ, ನಮ್ಮ ಸಂಸ್ಕೃತಿ, ಕೃಷ್ಣ ಕೊರಳು, ಏನ್ ಕೃಷ್ಣನ ಕೊರಳು ಅಂತ ಕೆಲವರು ವಾದ ಮಾಡ್ತಾರೆ. ಅದು ಒಂದು ಬೊಂಬು, ಅದು ಬಿದಿರು. ಆ ಬಿದಿರಿನಲ್ಲಿ ಅಂತ ನಾದ ಬರ್ತದೆ ಅಂತ ಆ ಬಿದಿರು ಗೊತ್ತಿಲ್ಲ, ಅಷ್ಟು ನಾದ. ಅದರಿಂದ ಅದಕ್ಕೇನೋ ಒಂದು ಕೊಟ್ಟಾಗ ನನ್ನ ಕನಕಪುರದ ಬಂಡೆ ಅಂತ ಯಾರು ಕರೆದ್ರು ಬಂದ ತಕ್ಷಣ. ಅದು ಕಲ್ಲು ಪ್ರಕೃತಿ, ಅದನ್ನ ಕಡೆದರ ಆಕೃತಿ, ಅದನ್ನ ಪೂಜಿಸಿದ್ರೆ ಸಂಸ್ಕೃತಿ ಅದು. ಸೊ ಹಂಗೆ ಅದನ್ನ ಕಿತ್ತನೆ ಮಾಡ್ಬೇಕಾದ್ರೆ ಹಂಗೆ ಈ ಬಿದಿರನ್ನ ನಾವು ಬೊಂಬೆ ಮಾಡಿದನ್ನ ಮಾಡಿದ ತಕ್ಷಣ ಆ ಕೊರಳಲ್ಲಿ ಅಷ್ಟು ಒಂದು ನಾದ ಬಂದು ಆ ಕೃಷ್ಣ ಅಷ್ಟು ಜನರನ್ನ ಸೆಳೆದಕ್ಕೆ ಅವಕಾಶ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವರೆಲ್ಲ ನಾವು ಈ ಕುರಿ ಚರ್ಮ, ದನ ಚರ್ಮದ ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ. ನಮ್ಮಲ್ಲೆಲ್ಲ ಕಬ್ಬಾಳ ಅಂತ ಒಂದು ದೇವಸ್ಥಾನ ಇದೆ. ಮೊದಲೆಲ್ಲ ಕೋಣ ಕುರಿ ಎಲ್ಲ ಬಲಿ ಕೊಡ್ತಿದ್ರು. ದೇವರು ಬಲಿ ತಗೋಬೇಕಾದ್ರೆ ಆನೆ ತಗೋ ಒಂದು ಸಂಸ್ಕೃತದ ಒಂದು ಶ್ಲೋಕ ಇದೆ, ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಕ್ರಮಾಜಿತ ವಸ್ತ್ರತ್ವ ಸ್ವಯಂಮೇವ ಮೃಗೇಂದ್ರತ ಅಂತ. ಅಂದ್ರೆ ಈ ಸಿಂಹಕ್ಕೆ ಹೆಸರಿಡ್ಬೇಕಾದ್ರೆ ತನ್ನ ಪರಾಕ್ರಮದಲ್ಲಿ ಹೆಸರಿಟ್ಟವ್ರೆ. ಹಂಗೆ ಬಲಿ ತಗೋಬೇಕಾದ್ರೆ ಸಿಂಹನ್ ತೆಗೆದುಕೊಳ್ಳೋದಿಲ್ಲ. ಕೋಳಿ, ಕುರಿ, ಮೇಕೆ, ಇಂಥವು ಮಾತ್ರ, ಒಂಟಿ ಬೇರೆ ಯಾವ್ದು ತೆಗೆದುಕೊಳ್ಳೋದಿಲ್ಲ. ಅದಕ್ಕೂ ಶ್ಲೋಕ ನಮಗೆಲ್ಲ ಅರಿವಿದೆ ನಮ್ಗೆ. ಹಂಗೆ ಆ ಚರ್ಮದನ್ನ ಕೊನೆಗೆ ತಮಟೆ ಮಾಡ್ತೀವಿ ನಾವು, ತಬಲ ಮಾಡ್ತೀವಿ ಆ ಚರ್ಮದಲ್ಲಿ. ಇವತ್ತೆಲ್ಲ ಪ್ಲಾಸ್ಟಿಕ್ ಮತ್ತೊಂದೆಲ್ಲ ಬರ್ತೀವಿ. ಆ ಚರ್ಮಕ್ಕೆ ಅದಕ್ಕೆ ಆ ಕುರಿಗೆ ಮೇಕೆಗೆ ಗೊತ್ತಿತ್ತ ಇಂಥ ನಾದ ನನ್ನ ಹತ್ರ ಬರ್ತದೆ ಅಂತೇಳಿ. ಹಂಗೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ.
ಹಂಗೆ ಪ್ರತಿಯೊಂದರಲ್ಲೂ ಕೂಡ ಯಾರು ಯಾವುದು ಉಪಯೋಗ ಬರುವುದಿಲ್ಲ ಅನ್ನೋದಿಲ್ಲ. ಅದಕ್ಕೆ DVG ಹೇಳೋದು, ಏ ನಾನು ಮಮ್ಮಾಡು ಕೈಗೆ ದೊರಜೆ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದ ಮಿಲ್ಲ ಜಗದ ಗುಳಿಗೆ ತಾಣ ನಿಲ್ಗುವುದು ಮಂಕುತಿಮ್ಮ ಅಂತ. ಅಂದ್ರೆ ಈ ದೇಗುಲ ಜಗತ್ತಲ್ಲಿ ಇವತ್ತು ಗಣಪನ ಮಾಡ್ತೀವಿ, ಪಿಳ್ಳಾರ್ತೆ ಸಗಣಿ, ಆ ಸಗಣಿಗೆ ಒಂದು ಹುಲ್ಲು ಹಾಕಿದ ತಕ್ಷಣ ಅದು ಪಿಳ್ಳಾರ್ತೆ ಆಗುತ್ತೆ. ಗಣೇಶನ ನಾವು ಅದರಲ್ಲೇ ನಾವು ನೋಡ್ತೇವೆ. ಸೊ ಏನು ಒಂದು ದೊಡ್ಡ ವಿಗ್ರಹ ಏನು ನಮ್ಗೆ ಈ ಸಂದರ್ಭದಲ್ಲಿ ಬೇಕಾಗಿಲ್ಲ. ಹಂಗೆ ಈ ದೇಶದಲ್ಲಿ ನಮ್ಮ ಧಾರ್ಮಿಕವಾದಂಥ ಅನೇಕ ವಿಚಾರಗಳನ್ನ ನಾವು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ನೆಮ್ಮದಿ, ನಮ್ಮ ಬದುಕು, ನಮ್ಮ ಮಕ್ಕಳು, ನಮ್ಮ ಇತಿಹಾಸ ಧಾರ್ಮಿಕವಾಗಿ ನಾವು ತಿಳ್ಕೊಂಡು ಹೋಗ್ಬೇಕು. ಅದರಿಂದ ಇವತ್ತು ಏನು.